ಧ್ಯಾನ ಹದಿನಾಲ್ಕನೆಯ ದಿನ ಬೆಳಗಿನ ಮೂರು ಮೂವತ್ತು ಆರು ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ ಆರು ಉಸಿರಾಟಗಳು. ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ ಆರು ಉಸಿರಾಟಗಳು. ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಆರು ಉಸಿರಾಟಗಳು. ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ ಹನ್ನೆರಡು ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ ಆರು ಉಸಿರಾಟಗಳು. ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಸ್ವಾಮೀಜಿಯವರೇ, ನೀವು ಔಷಧ ಇಲ್ಲದೆ ಎಲ್ಲ ಅನಾರೋಗ್ಯಗಳನ್ನು ಗುಣ ಮಾಡ್ತೀವಿ ಅಂತ ಹೇಳ್ತೀರಿ. ಅಲ್ಲ, ಇಡೀ ಪ್ರಪಂಚನೇ ಯಾವುದೇ ಅನಾರೋಗ್ಯಕ್ಕೆ ಔಷಧಿ ತಗೋಬೇಕು, ಟ್ಯಾಬ್ಲೆಟ್ಸು, ಇಂಜೆಕ್ಷನ್ನು, ಟಾನಿಕ್ಕು ಅಂತ ಹೇಳ್ತದೆ. ನೀವು ಇದೇನು ಸ್ವಾಮೀಜಿ, ಏನು ಔಷಧಿನೇ ಬೇಡ, ಹಾಗೆ ಯೋಗ ಮತ್ತು ಹತ್ತು ಪದ್ಧತಿಯಿಂದ ಗುಣ ಮಾಡ್ತೀನಿ ಅಂತ ಹೇಳ್ತೀರಿ ಎಂಬುದಾಗಿ ನೀವು ಹೇಳಬಹುದು. ನಿಮ್ಮ ಗಮನಕ್ಕೆ ಇನ್ನೊಮ್ಮೆ ನಾವು ಈ ವಿಚಾರವನ್ನು ಪ್ರಸ್ತಾಪ ತಂದು ಮಾಡ್ತಾ ಇದ್ದೇವೆ. ಆಹಾರವೇ ಔಷಧ.
ಈಗ ಯಾವುದೇ ನೀವು ಔಷಧವನ್ನು ತೆಗೆದುಕೊಳ್ತೀರಲ್ಲ, ಅದು ಯಾವುದರಿಂದ ನಿರ್ಮಾಣ ಆಗುತ್ತೆ? ಈ ಆಹಾರಾದಿ ವಸ್ತುಗಳಿಂದನೇ ಎಲ್ಲ ನಿರ್ಮಾಣ ಆಗೋದು. ಈಗ ಆಹಾರ ಯಾವುದರಿಂದ ನಿರ್ಮಾಣ? ಈ ಬಾಳೆಹಣ್ಣು ಯಾವುದರಿಂದ ನಿರ್ಮಾಣ ಆಗಿರುತ್ತೆ? ಬಾಳೆಹಣ್ಣಲ್ಲಿ ಅಧಿಕವಾಗಿ ಏನಿರುತ್ತೆ? ಪೊಟ್ಯಾಷಿಯಮ್ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ. ಈಗ ಬಾದಾಮಿ, ಗೋಡಂಬಿ, ಕಡಲೆಕಾಯಿ ಬೀಜ, ಕರಿಬೇವಿನ ಸೊಪ್ಪು, ಇದರೊಳಗೆ ಪ್ರಧಾನವಾಗಿ ಏನಿರುತ್ತೆ? ಕ್ಯಾಲ್ಶಿಯಂ ಇರುತ್ತೆ, ಐರನ್ ಇರುತ್ತೆ, ಹೀಗೆ ಲಿಕ್ವಿಡ್ ಕಂಟೆಂಟ್ ಇರುತ್ತೆ ಅಲ್ವಾ? ನೀವೇನು ತೊಗೊಳ್ತೀರಾ? ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಅಂತೀರ. ಕರಿಬೇವಿನ ಸೊಪ್ಪು ತಿಂದರೆ ಬೇಕಾದಷ್ಟು ಕ್ಯಾಲ್ಶಿಯಂ ಇರುತ್ತೆ. ಕಡಲೆಕಾಯಿ ಬೀಜ, ಗೋಡಂಬಿ, ಬಾದಾಮಿ ತಿಂದರೆ ಬೇಕಾದಷ್ಟು ಬರೀ ಕ್ಯಾಲ್ಶಿಯಂ ಅಷ್ಟೇ ಅಲ್ಲ, ನೀವು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಬರೀ ಕ್ಯಾಲ್ಶಿಯಂ ಅಷ್ಟೇ ಇರುತ್ತೆ. ಕಡಲೆಕಾಯಿ ಬೀಜ, ಬಾದಾಮಿ, ಗೋಡಂಬಿ ಅವನ್ನೆಲ್ಲ ತಿಂದರೆ ಕ್ಯಾಲ್ಶಿಯಂ ಜೊತೆಗೆ ಇನ್ನೂ ನಮ್ಮ ದೇಹಕ್ಕೆ ಏನೇನು ಬೇಕೋ ಅವೆಲ್ಲ ಸಿಗುತ್ತೆ. ಗೊತ್ತಾಯ್ತಾ? ಇದು ಪುಟ್ಟ ಉದಾಹರಣೆ. ಆದ್ದರಿಂದ ನೋಡಿ, ಒಂದು ಕಡೆ ಒಬ್ಬರು ತಜ್ಞರು ಹೇಳ್ತಾರೆ, ಅವ್ರು ಬರೆದಿರೋದನ್ನು ಎರಡು ವಾಕ್ಯ ನೀವು ಮುಂದೆ ಓದ್ಬಿಡ್ತೀನಿ. ಆದರೆ ಈ ವಿಚಾರ ನಮ್ಮಲ್ಲಿ ಅಲ್ಲಮಪ್ರಭುದೇವರು, ಅಕ್ಕ ಮಹಾದೇವರು ಅನೇಕ ವಚನಗಳಲ್ಲಿ ಆಹಾರವೇ ಔಷಧ ಅನ್ನೋದನ್ನು ಬೇಕಾದಷ್ಟು ಪ್ರತಿಪಾದನೆ ಮಾಡಿದ್ದಾರೆ. ಆದರೂ ಇವತ್ತು ನಾವೆಲ್ಲ ಇಂಗ್ಲೀಷ್ಗೆ ಬಹಳ ಮಾರು ಹೋಗಿದ್ದೀವಲ್ಲ, ಕನ್ನಡ ಏನು ಅಂಥೇಳಿ. ಸೊ ಅದಕ್ಕೆ ಇಂಗ್ಲೀಷ್ನಲ್ಲಿ ಬರೆದಿರ್ತಕ್ಕಂಥ ಒಂದು ವಾಕ್ಯವನ್ನು ಮುಂದೆ ಹೇಳ್ತೀನಿ. ಏನಪ್ಪ ಅವರು ಆಹಾರವೇ ಔಷಧ ಅನ್ನೋದ್ರ ಬಗ್ಗೆ ಬರೆದಿದ್ದಾರೆ ಅಂತೇಳಿದರೆ, food is chief of all material things, it is the medicine for all kinds of disease, from food all things born. ಅವರೇನು ಹೇಳ್ತಾ ಇದ್ದಾರೆ? ಎಲ್ಲ ಔಷಧೀಯ ದ್ರವ್ಯಗಳು ಆಹಾರದಿಂದಲೇ ರೂಪುಗೊಂಡಿವೆ. ಗೊತ್ತಾಯ್ತಾ? ಅಷ್ಟೇ ಅಲ್ಲ, ನಮಗೇನೇನು ಬೇಕಾಗಿದೆ ಎಲ್ಲ ಪೊಟ್ಯಾಷಿಯಮ್ಮು, ಐರನ್ನು, ಕ್ಯಾಲ್ಶಿಯಮ್ಮು, ಹಿಂಗೇನೇನೋ ನೂರೆಂಟು ಹೇಳ್ತೀವಲ್ಲ, ಅವೆಲ್ಲವೂ ನಾವು ತೆಗೆದುಕೊಳ್ತಕ್ಕಂಥ ಆಹಾರದಲ್ಲಿ ಇದೆ. ಅದನ್ನು ನಾವು ತಗೊಳ್ಳೋಕೆ ಹೇಳ್ತೀವಿ. ಪದ್ಧತಿ ಪ್ರಕಾರವಾಗಿ ಯಾವ್ಯಾವ ಅನಾರೋಗ್ಯಕ್ಕೆ ಏನೇನು ಆಹಾರ ತಗೊಳ್ಬೇಕು ಅನ್ನೋದನ್ನು ಹೇಳ್ತೀವಿ. ಹೀಗೆ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಇವುಗಳಿಂದ ಎಲ್ಲ ರೋಗಗಳನ್ನು ಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ್ ಮಹಾನುಭಾವಗಳು ಗುಣ ಮಾಡಿಕೊಳ್ತಕ್ಕಂಥ ದಾರಿಯನ್ನು ತಿಳಿಸಿಕೊಡ್ತಾರೆ ಎಂಬುದಾಗಿ ಹೇಳಿದರೆ, ಈ ದಾರಿಯಲ್ಲಿ ಪ್ರಾಣಾಯಾಮ ಆದಮೇಲೆ ಅಷ್ಟಾಂಗ ಯೋಗದೊಳಗೆ ಪ್ರತ್ಯಾಹಾರ ಐದನೆಯದು. ಪ್ರತ್ಯಾಹಾರ ಪ್ರತ್ಯಾಹಾರ ಅನ್ನೋದ್ರೊಳಗೇ ಅದರ ಧ್ವನಿ, ಅರ್ಥ, ಮೀನಿಂಗ್ ಎರಡೂ ಇದೆ. ಈ ಪ್ರತ್ಯಾಹಾರ ಅನ್ನೋದನ್ನು ವಿಭಜನೆ ಮಾಡಿದರೆ ಪ್ರತಿ ಪ್ಲಸ್ ಆಹಾರ. ಆಹಾರ ಅಂದರೆ ಗೊತ್ತಿದೆ, ಫುಡ್ಡು. ಆಹಾರ, ಆಹಾರಕ್ಕೆ ಪ್ರತಿಯಾದದ್ದು. ಆಹಾರ ಅಂದರೆ ಇಲ್ಲೇನು ತಗೋಬೇಕು? ವಿಷಯಗಳು ಅಂತ ತಗೋಬೇಕು. ಯಾವುದಕ್ಕೆ ವಿಷಯಗಳು? ಪಂಚೇಂದ್ರಿಯಗಳಿಗೆ. ನಾವೆಲ್ಲ ಕಣ್ಣು ಪಂಚೇಂದ್ರಿಯಗಳಿಗೆ ಏನನ್ನು ಕೊಡ್ತೀವಿ? ಪಂಚ ವಿಷಯಗಳನ್ನು ಕೊಡ್ತೀವಿ. ಪಂಚ ವಿಷಯಗಳನ್ನು ಕೊಡುವುದು ಅನಿವಾರ್ಯ, ಆದರೆ ಅದೇ ಬಹಳ ಮೇಜರ್ ಆಗಬಾರ್ದು. ಪಂಚ ವಿಷಯಗಳು ಕಣ್ಣು ಏನೇನು ನೋಡ್ತೀನಿ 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 ಅಂತೇಳಿ ಬರೀ ಅದನ್ನೇ ನೋಡ್ತಾ ಕೂತ್ಕೊಂಡ್ರೆ ನೀನು ಓದೋದು ಯಾವಾಗ, ಬೆಳೆಯೋದು ಯಾವಾಗ, ಜ್ಞಾನ ಅರಿವು ಇವನು ಪಡ್ಕೊಳ್ಳೋದು ಯಾವಾಗ, ಅದನ್ನು ಜೀವನದಲ್ಲಿ ಅನುಷ್ಠಾನ ಮಾಡೋದು ಯಾವಾಗ? ಹಾಗೆ ಇಲ್ಲಿ ಪ್ರತ್ಯಾಹಾರ, ಅಷ್ಟಾಂಗ ಯೋಗದೊಳಗೆ ಪ್ರತ್ಯಾಹಾರ ಅಂದರೆ ಏನು? ಒಂದು ಕಡೆ ಅದರ ಬಗ್ಗೆ ಬರೀಲಾಗಿದೆ. Withdrawing the senses from the external world, external objects. Withdrawing the senses from the external objects. Withdrawal and the emancipation of the mind from the domination of senses and exterior objects. ನಮ್ಮ ಇಂದ್ರಿಯಗಳು ಬಹಿರಂಗದ ವಸ್ತುವಿನಲ್ಲಿ, ಆಮಿಷಗಳಲ್ಲಿ ಏನು ರತವಾಗುತ್ತದೆ ಅವುಗಳನ್ನು ಸ್ವ ಇಚ್ಛೆಯಿಂದ ನಿಯಂತ್ರಿಸಿ ಎಷ್ಟು ಬೇಕು ಅಷ್ಟು ಕೊಟ್ಟು ನಾವು ಗೋಲ್ ಗುರಿಯನ್ನು ಮುಟ್ಲಿಕ್ಕೆ ಏನು ಬೇಕಾಗಿರದೆ ಆ ಕಡೆ ಗಮನ ಕೊಟ್ಟು ನಮ್ಮ ಪಂಚೇಂದ್ರಿಯಗಳನ್ನು ಆ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು. ಈಗ ನಮಗೆ ಧ್ಯಾನಕ್ಕೆ ಕೂರ್ತಿದ್ದೀವಿ, ಧ್ಯಾನ ಅಷ್ಟೇ ಮಾಡಬೇಕು. ಮತ್ತು ಧ್ಯಾನ ಅಷ್ಟೇ ಮಾಡಬೇಕಾದ್ರೆ ನಮ್ಮ ಧ್ಯಾನದಿಂದ ಪ್ರಯೋಜನ ಸಿಗಬೇಕು. ಏನು? ಒಳ್ಳೆಯ ಆರೋಗ್ಯ ಬರಬೇಕು, ಅರಿವು ಬರಬೇಕು, ಡಿಸಿಪ್ಲಿನ್ ಬರಬೇಕು, ನಮ್ಮ ಮನಸ್ಸು, ಚಿತ್ತ, ಬುದ್ಧಿ, ಅಹಂಕಾರಗಳು ನಾವು ಹೇಳ್ದಂಗೆ ಕೇಳಬೇಕು, ಪಂಚೇಂದ್ರಿಯಗಳು ನಾವು ಹೇಳಿದಾಗೆ ಕೇಳಬೇಕು, ನಮಗೆ ವಿಷಯಗಳ ಒಲವಿರಬಾರ್ದು, ಹಾಗೆ ವ್ಯಸನಗಳು, ಮದಗಳು ಇವುಗಳನ್ನು ನಾವು ನಿಯಂತ್ರಣದ ಇಟ್ಕೊಳ್ಬೇಕು. ಮತ್ತು ನಮ್ಮಲ್ಲಿ ಸಂಯಮ ಅನ್ನತಕ್ಕಂಥದ್ದು, ಪೇಷನ್ಸ್ ಅನ್ನತಕ್ಕಂಥದ್ದು, ತಾಳ್ಮೆ ಅನ್ನತಕ್ಕಂಥದ್ದು ಇರಬೇಕು. ಇದೆಲ್ಲವನ್ನು ನಮಗೆ ಧ್ಯಾನ ಕಲಿಸ್ತದೆ. ಧ್ಯಾನ ಹದಿನಾಲ್ಕನೆಯ ದಿನ ಬೆಳಗಿನ ಮೂರು ಮೂವತ್ತು, ಆರು ಉಸಿರಾಟಗಳು, ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ ಹನ್ನೆರಡು ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.